ಓಕಳಿ ಸರ್ಕಾರಿ ಶಾಲೆಯ ಬಿಸಿ ಊಟಕ್ಕೆ ಕಳಪೆ ಆಹಾರ ಪದಾರ್ಥ ಸರಬರಾಜು, ಗ್ರಾಮಸ್ಥರಿಗೆ ಕಳವಳ. ಶಾಲಾ ಮಕ್ಕಳು ಫುಡ್ ಪಾಯ್ಸನ್ದಿಂದ ಅಸ್ವಸ್ಥಗೊಳ್ಳುವ ಘಟನೆಗಳು ಪದೇ ಪದೇ ಸಂಭವಿಸುತ್ತಲೇ ಇವೆ. ಆದ್ರೆ ಸರ್ಕಾರ ಮಾತ್ರ ಎಚ್ಚೆತ್ತುಕೊಳ್ತಿಲ್ಲ. ಶಾಲೆಗಳ ಮಕ್ಕಳ ಬಿಸಿ ಊಟಕ್ಕೆ ಬಳಕೆ ಮಾಡುವ ಬೆಳೆ ಸೇರಿದಂತೆ ಆಹಾರ ಪದಾರ್ಥಗಳು ಸಂಪೂರ್ಣ ಕಳಪೆ ಮಟ್ಟದಲ್ಲಿ ಸರಬರಾಜು ಆಗ್ತಿದೆ ಎಂಬ ಆರೋಪಗಳು ಮುಂದುವರೆದಿವೆ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಓಕಳಿ ಗ್ರಾಮದಲ್ಲಿರುವ ಸರ್ಕಾರ ಮಾದರಿ ಶಾಲೆಗೆ ಸರಬರಾಜುವಾದ ತೊಗರಿ ಬೆಳೆ ಸಂಪೂರ್ಣ ಕಳಪೆ ಮಟ್ಟದಿದೆ. ಬಹುದಿನಗಳಿಂದ ಶೇಖರಿಸಿಟ್ಟಿದ್ದ ಬೆಳೆ ಹಾಗೆ ಸರಬರಾಜು ಮಾಡಲಾಗಿದ್ದು, ನುಷಿ, ಹುಳು ತುಂಬಿ ಬೆಳೆ ಪೌಡರ್ ಆಗಿವೆ. ಇಂತಹ ಕಳಪೆ ಮಟ್ಟದ ಬೆಳೆಯನ್ನು ತೊಳೆದು ಅಡುಗೆ ಮಾಡಿ ಮಕ್ಕಳಿಗೆ ನೀಡುವುದರಿಂದ ಮಕ್ಕಳು ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದಾರೆ ಎಂದು ಭಾನುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಎಸ್ಡಿಎಂಸಿ ಸದಸ್ಯರಾದ ಕಲ್ಯಾಣರಾವ್ ಸಂಪಳ್ಳಿ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಇನ್ನು ಓಕಳಿಯ ಶಾಲೆಯಲ್ಲಿ 1ರಿಂದ 8ನೇ ತರಗತಿವರೆಗೆ ಸುಮಾರು 256 ಮಕ್ಕಳಿದ್ದಾರೆ. ಅಲ್ಲದೆ 4 ವರ್ಷದ ಹಿಂದೆ ಇಂಗ್ಲಿಷ್ ಮಾಧ್ಯಮ ಶಾಲೆ ಪ್ರಾರಂಭಿಸಲಾಗಿದ್ದು, 1ರಿಂದ 4ನೇ ತರಗತಿವರೆಗಿರುವ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ರೂ ಶಿಕ್ಷಕರ ಕೊರತೆ ಎದುರಾಗಿದೆ. ಕನ್ನಡ ಮಾಧ್ಯಮ ಶಿಕ್ಷಕರೇ ತರಗತಿ ನಡೆಸುತ್ತಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಕಳಪೆ ಮಟ್ಟದ ಆಹಾರ ಪದಾರ್ಥ ಸರಬರಾಜು ತಡೆಯಬೇಕು. ಓಕಳಿ ಆಂಗ್ಲ ಮಾಧ್ಯಮ ಶಾಲೆಗೆ ಅಗತ್ಯ ಶಿಕ್ಷಕರನ್ನು ಒದಗಿಸಬೇಕೆಂದು ಎಸ್ಡಿಎಂಸಿ ಸದಸ್ಯ ಕಲ್ಯಾಣರಾವ್ ಸಂಪಳ್ಳಿ ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.